ಸಮಯ ಮೂರ್ತಿ ಗಣಪತಿ ಕಾಯ ಶರಣು ಮೂಷಿಕ ವಾಹನ. ಗಣಪತಿ ವಾಹನ ಏನ್ರಿಪ್ಪ? ಇಲ್ಲಿ ನೋಡ್ರಪ್ಪ, ಅದು ಹೆಂಗೈತೆ ಅವ್ರ ಶರೀರ ಇಲ್ಲಿ, ಹೌದಲ್ಲಪ್ಪ? ಈಗ ನಮ್ದೇನಾಗೈತ್ರಿ, ಎಲ್ಲ 11 ತಾಸು ಎಲ್ಲ ಮುಗ್ದೈತ್ರಿ. 11 ತಾಸು ಎಲ್ಲ ಮುಗ್ದೈತ್ರಿ. 11 ತಾಸಿಗೆ ಎಲ್ಲಿ ಲೆಕ್ಕ ಹಾಕುದ್ರಿ? ಹಣ್ಣೆಲ್ಲಿ ಉದುರು ಮುಂದ್ರಿ, ಹಣ್ಣೆಲ್ಲಿ ಉದುರು ಮುಂದ್ರಿ, ಹಸಿರಲ್ಲಿ ನಗ್ತಿರ್ತಾರ. ಇಲ್ಲೇ ಅದಾರ ನೋಡ್ರಿ ಮಹಾರಾಜರು, ನಗ್ತಾರ. ಅರೇದವ್ರ ಅವ್ರ. ಹಣ್ಣೆಲ್ಲಿ ಉದುರು ಮುಂದ್ ಹಸಿರಲ್ಲಿ ನಗ್ತಿದತ್ರಿ. ಹಿಂಗ ಆಗೈತ್ರಿ ನಮ್ದು ಈಗ. ಹಿಂಗಾಗೈತ್ರಿ. ಈಗ ನಾಳೆ ಅಂದವನ ಮನಿ ಹತ್ತಾರಲ್ಲ, ಹಂಗ ನಾವೇನ್ ಮಾಡ್ತೀವ್ರಿ? ನಡೀಪ ಬದನಾಕ್ ಹೋಗೋಣ ಮತ್ತೆ ಅಂದ್ರಿ. ನಾವು ನಾಳೆ ಮಾಡಿದ್ವು ಮರೆ, ನಾಳೆ ಬರ್ತೀವಿ ನಾಡ್ದಾರ ಬರ್ತೀವಿ ಅಂತಂದ್ರ ಅವ್ರು. ಇಲ್ಲಪ್ಪ, ನಾವು ನೀವು ಕೂಡ ಉಪದೇಶ ತಗೊಂಡದೆವು, ವಿರಕ್ತಿ ಮಾಸ್ತರ್ ಕಡೆಯಿಂದ ತಗೊಂಡೆವು, ಹೋಗೋಣ ನಾನ್ರಿ. ಏ ಮರ, ನಿಂದು ಜಾಯ್ ಗುರು ಜಾಯ್ ಗುರು, ನಿನ್ನ ತಲೆ ಕೆಟ್ಟ, ನೀ ಹೋಗ. ಜಾಯ್ ಗುರು ಜಾಯ್ ಗುರು ಅಂತ ತಾ ಕಟ್ಕೋತ ನೀ ಹೋಗ, ನಾವ್ ಬರಂಗಿಲ್ಲ, ಹೋಗು ಮಾರ. ನಮ್ ಚಂಜೆ ಎಂತದ ಏನ ಇಲ್ಲಿ ಬಾ ಅಂದ್ರ ವಲ್ರಿ. ಅದಕ್ಕೆ ಜ್ಞಾನಿಗಳು ಏನ್ ಹೇಳ್ತಾರ್ರಿ? ನಾಳೆ ಅಂದವನ ಮನೆ ಹಾಳು, ನಾಳೆ ಅಂದವನ ಮನೆ ಹಾಳು. ಏನ್ ಹೋಗಿ ನೋಡ್ತಿಲ್ಲ, ನಮಗ್ ಗೊತ್ತಿಲ್ಲ. ನೀರ ಮ್ಯಾಗಿನ ಗುಳ್ಳಿ ನಿಜ ಇಲ್ಲ ಹರಿಯೇ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮ್ಯಾಗಿನ ಗುಳ್ಳಿ ನಿಜವಿಲ್ಲ ಹರಿ. ಬಾಯಿ ಯಾರಿತ್ತೆಂದು.
ಭಜನೆ ಮಾಡೋದು ಹಿಂಗ ಹಚ್ಚಿದ್ರಂತ. ಅವರು ಬಾಬು ಸಾಹೇಬ್ ಮಹಾರಾಜರು ಗಿರ್ಮಲ್ಲಪ್ಪ ಮಹಾರಾಜರಿಗೆ ಸಿಟ್ಟಿಗಿದ್ರಂತ. ಏನಂತ, ಏ ಗಿರ್ಮಲ್ಲಪ್ಪ, ನಿನಗೆ ಹೇಳೇನೋ, ನೀನು ನಾಯಿಗೆ ಹೇಳಿದ್ರೆ ನಾಯಿ ತನ್ನ ಬಾಲ್ ಕೇಳತ್ತಂತೇಳಿ ಏನ್ ಗುರುಗಳಿಗೆ ಹೇಳಿ ಹಚ್ಚಿಯಲ್ಲೋ, ಯಾವ ದಾರಿ ಒಳಗ ನಿನಗ ಅಲ್ಲಿ ಬಂದ ಗಿರ್ಮಲ್ಲಪ್ಪ ಸಾವ್ಕಾರ, ಇಲ್ಲಿ ಬಂದ ಗಿರ್ಮಲ್ಲಪ್ಪ ಸಾವ್ಕಾರ ಅಂತಾರಲ್ಲ, ಆ ದಾರಿ ಒಳಗ ಆ ಬೀದಿ ಒಳಗ ತಾಳ ದಮಡಿ ಹಿಡ್ಕೊಂಡು ಹರಿನಾರಾಯಣ ಗುರುನಾರಾಯಣ ಅಣ್ಣ ಕಚ್ಚಲಿ ನನ್ನ ಹೆಸರು ಬಾವುರ ಇಲ್ಲ ಅಂದ್ರ. ಇದು ಗುರುವಿನ ಕೆಲಸ. ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ್ವರ ಪ್ರಾಪ್ತಿ. ಗುರುದೇವ ನಿನ್ನ ಹೊರತು ಅನ್ಯ ದೇವರು ಯಾಕೆ, ಗುರುವಿನ ದಯ ಹೊಂದಿದ್ದರೆ ಸಾಕು. ಯಾವಾಗ ಗಿರ್ಮಲ್ಲಪ್ಪ ಹಂಗಂದ್ರು, ಗಿರ್ಮಲ್ಲಪ್ಪ ಎಷ್ಟು ವ್ಯಾಪಾರ ಮಾಡ್ತಿದ್ರಲ್ಲ, ಎಲ್ಲವೂ ಲುಕ್ಷೇನ ಆಗೋಗ್ಬಿಡ್ತಾನೆ. ಎಲ್ಲವೂ ಜಳ ಜಳ ತೊಳ್ಕೊಂಡು ಅವ್ರು ಇದ್ದ ಮನೆಗೆ 25 ರೂಪಾಯಿ ಬಾಡಿಗೆ ಹಚ್ಚಿದ್ರಂತ. ಏನ್ ಮೈತ್ರಿ ಅವ್ರ ಮನೆ ಅಂತ ಐತೆ ಜಮಖಂಡಿ ಒಳಗ, ಆ ಮನೆ ಒಳಗನ 25 ರೂಪಾಯಿ ಬಾಡಿಗೆ ಹಚ್ಚಿದ್ರ. ಬಾಡಿಗೆ ಹಚ್ಚಿದ ನಂತರ ಅವ್ರ ಅಣ್ಣರ ಹೆಣ್ಮಕ್ಳಿದ್ರು.
ಏ ಬಾವ, ನಿಂದಷ್ಟ ಅಲ್ದನ ನಮ್ಮನ್ನು ಗಾಳಿ ತೂರಿದಿಲ್ಲ ಅಂತೇಳಿ ಮಣ್ಣು ತೂರಿದ್ರಂತ ಗಿರ್ಮಲ್ಲಪ್ಪ ಮಹಾರಾಜರಿಗೆ. ಎಲ್ಲಿ ಹೋತು ಹೇಳ್ರಿ? ಏನಿದು, ನಾನು ಸ್ವಲ್ಪ ನಾನು ನಡೆಸ್ತೇನೆ ಇದನ್ನ ಅನ್ನೋದೊಂದು ಭಾವ ಬಂದಿದ್ದಕ್ಕ ಅದಕ್ಕೆ ಕೂದಲೆಳೆಯಷ್ಟು ಒಳಗ್ ಬಂತಂದ್ರ, ಸಣ್ಣ ಮುಳ್ಳು ತಗೋರಿ ನೀವು, ಸಣ್ಣ ಮುಳ್ಳು ಒಂದಿಟ್ಟ ನಡ್ತ ಎಷ್ಟು ಅಳಗ್ತೈತೆ ಅದ, ಅದನ್ನ ತೆಗಿವರೆಗೂ ಸಮಾಧಾನ ಆಗೋದಿಲ್ಲ ಮನುಷ್ಯನಿಗೆ. ಹಂಗ ಇದು ಸಮಾಧಿ ಸ್ಥಿತಿ. ಸಹಜವಾಗಿ ಸಮಾಧಿ ಅಂತ ಹೇಳ್ತಾನ ನಾವು. ಸಹಜವಾಗಿ ಸಮಾಧಿ ಹತ್ತತ್ತಂದ್ರ ಎದರ ಮುಖಾಂತರ ಹತ್ತತ್ತಂದ್ರ ನಿತ್ಯ ನಿಯಮದ ಮುಖಾಂತರ. ನಿತ್ಯ ನಿಯಮ ಯಾಸೆ ಪಟತ ಪ್ರತಾಪೆ ಜಳತಿಲ ಪಾಪೆ ಜನ್ಮಾಂತರೀಚ. ಜನ್ಮ ಜನ್ಮದ ಕರ್ಮದ ಗಂಟು ಕಳಿಗೆ ಯಾವ್ದಾರು ಅದು ನಿತ್ಯ ನಿಯಮ. ಆ ನಿತ್ಯ ನಿಯಮದ ಮುಖಾಂತರ ಹೋದಿಪ್ಪ ಅಂದ್ರೆ ಸಾಧನೆ ಸಾರ್ಥಕತೆ ಆಕತಿ. ನೋಡಿ, ಒಂದ್ ಸಣ್ಣ ಹಳ್ಳ ಹೋಗಿರಿ, ಒಂದ್ ಬಾವ್ಯಾಗ ಸಣ್ಣ ಹಳ್ಳ ಹೋಗಿರಿ, ಅಲೆಗಳು ಎಷ್ಟು ಹೇಳ್ತಾವು, ಎಷ್ಟೊತ್ತರ ಹಿಡಿತೈತಿ ಅದು ಸಮಾಧಾನ ಆಗ್ಬೇಕಂದ್ರೆ? ಅಷ್ಟೊತ್ತಿಗೆ ಏನಾಕತಿ? ಈ ಸುಮ್ಮನೆ ಹೋಗತ್ತೆ, ಹೋಗುತ್ತಿರುವುದು ಕಾಯ ವ್ಯರ್ಥ, ಇದರ ಲಾಗ ತಿಳಿದವನೇ ಯೋಗಿ ಸಮರ್ಥ. ಏಳು ಜನ್ಮಾಂತರ ದಿನವು, ಅವನು ಹೇಳ್ತಾನೆ ಸರಿ ಪಜ್ಜ, ಏಳು ಜನ್ಮಾಂತರ ದಿನವು ನಿನಗೆ ಹೇಳದ ಹೋದವು ನಿನಗೆಲ್ಲೋ ನೆಲವು, ಬಾಳ ಲಂಪಟಗನ ಸುಖವು ಭವ ರೋಗಕ್ಕೆ ಆದೀತು ಅಲವು, ಹೋಗುತ್ತಿರುವುದು ಕಾಯ ವ್ಯರ್ಥ. ಏಳು ಜನ್ಮಾಂತರ.